ಇಂಥಾ ಸುಗಂಧ ದ್ರವ್ಯ ನೋಡಿರಲು ಸಾಧ್ಯವೇ ಇಲ್ಲ. ಇದರ ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ. ನೀವು ಇಂತಹ ಸುಗಂಧ ದ್ರವ್ಯವನ್ನು ಎಲ್ಲಿಯೂ ನೋಡಿರಲು ಸಾಧ್ಯವಿಲ್ಲ. ಇದೊಂದು ದುಬಾರಿ ಸುಗಂಧ ದ್ರವ್ಯ. ಮೊದಲ ಬಾರಿ ದುಬೈನಲ್ಲಿ ಇದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದರ ಹೆಸರು ಶುಮುಖ್ ಪರ್ಫ್ಯೂಮ್. ಈ ಸುಗಂಧ ದ್ರವ್ಯದ ಬೆಲೆ ಒಂದು ಪಾಯಿಂಟ್ ಮೂರು ಮಿಲಿಯನ್ ಯು ಎಸ್ ಡಾಲರ್, ಅಂದರೆ ಸುಮಾರು ಹತ್ತು ಪಾಯಿಂಟ್ ಎಂಟು ಕೋಟಿ ರು. ನಬೀಲ್ ಪರ್ಫ್ಯೂಮ್ಸ್ನ ಸಂಸ್ಥಾಪಕರಾದ ಮಾಸ್ಟರ್ ಸುಗಂಧ ದ್ರವ್ಯ ತಯಾರಕ ಅಸ್ಕರ್ ಆಡಮ್ ಅಲಿ ಇದನ್ನು ತಯಾರಿಸಿದ್ದು, ಇದಕ್ಕಾಗಿ ಮೂರು ವರ್ಷ ಕಾಲ ಕೆಲಸ ಮಾಡಿದ್ದಾರೆ. ಸುಮಾರು ಐದು ನೂರು ಸೂತ್ರೀಕರಣ ಪ್ರಯತ್ನಗಳ ಫಲಿತಾಂಶ ಇದಾಗಿದೆ. ಇದು ಇತರ ಸುಗಂಧ ದ್ರವ್ಯದ ರೀತಿಯಲ್ಲ. ಇದಕ್ಕೊಂದು ವಿಶೇಷತೆ ಇದೆ. ಮೂರು ಲೀಟರ್ ಮೊರಾನೋ ಗಾಜಿನ ಫ್ಲಾಕನ್ನಲ್ಲಿ ಇರಿಸಲಾಗಿದೆ. ಇದನ್ನು ಒಂದು ಪಾಯಿಂಟ್ ತೊಂಬತ್ತೇಳು ಮೀಟರ್ ಎತ್ತರದ ಒಂದು ರಚನೆಯೊಳಗೆ ಪ್ರದರ್ಶಿಸಲಾಗಿದೆ. ಬೆರಗುಗೊಳಿಸುವ ಕಲಾತ್ಮಕತೆ ಹಾಗೂ ಇದನ್ನು ಐಷಾರಾಮಿತನದಿಂದ ಅಲಂಕರಿಸಲ್ಪಟ್ಟಿದೆ. ಇದರ ವಿನ್ಯಾಸಕ್ಕಾಗಿ ಮೂರು ಸಾವಿರದ ಐದುನೂರ ಎಪ್ಪತ್ತೊಂದು ವಜ್ರಗಳು, ಎರಡು ಪಾಯಿಂಟ್ ಐದು ಕೆಜಿ ಹದಿನೆಂಟು ಕ್ಯಾರೆಟ್ ಚಿನ್ನ, ಐದು ಪಾಯಿಂಟ್ ಒಂಬತ್ತು ಕೆಜಿ ಶುದ್ಧ ಬೆಳ್ಳಿ ಜೊತೆಗೆ ಮುತ್ತುಗಳು ಮತ್ತು ಸ್ವಿಸ್ ನೀಲಮಣಿ ಬಳಸಲಾಗಿದೆ. ಇದೊಂದು ದುಬೈನ ಐಷಾರಾಮಿ ಜೀವನಕ್ಕೆ ಸಾಕ್ಷಿಯಾಗಿದೆ. ಶುಮುಖ್ ಹೆಸರಿನ ಅರ್ಥವೇನು? ಶುಮುಖ್ ಎಂಬ ಹೆಸರಿನ ಅಕ್ಷರಶಃ ಅರ್ಥ ಅತ್ಯುನ್ನತವಾದದ್ದಕ್ಕೆ ಅರ್ಹ ಮತ್ತು ಅದರ ಅದ್ಧೂರಿ ವಿನ್ಯಾಸವನ್ನು ನೋಡಿದಾಗ ಆ ವಿವರಣೆಯು ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಬಾಟಲಿಯನ್ನು ದುಬೈನ ಪರಂಪರೆಯಂತೆ ನಿರ್ಮಾಣ ಮಾಡಲಾಗಿದೆ. ಇದರಲ್ಲಿ ಫಾಲ್ಕನ್ಗಳು ಮತ್ತು ಅರೇಬಿಯನ್ ಕುದುರೆಗಳು, ಗುಲಾಬಿಗಳು, ಮುತ್ತುಗಳು ಮತ್ತು ನಗರದ ಅತ್ಯಾಧುನಿಕ ಸ್ಕೈಲೈನ್ ಮಾಡಲಾಗಿದೆ. ಶ್ರೀಗಂಧದ ಕಸ್ತೂರಿ, ಧೂಪದ್ರವ್ಯ, ಅಗರ್ವುಡ್ ಮತ್ತು ಅಂಬರ್, ಟರ್ಕಿಶ್ ಗುಲಾಬಿ ಮತ್ತು ಯಲ್ಯಾಂಗ್ನಂತಹ ಮೃದುವಾದ ಹೂವಿನ ಪದರಗಳನ್ನು ಬಳಸಲಾಗಿದೆ. ಇದು ರಿಮೋಟ್ ಕಂಟ್ರೋಲ್ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಇದು ಎರಡು ಗಿನ್ನೆಸ್ ವಿಶ್ವ ದಾಖಲೆಗಳನ್ನು ಗೆದ್ದ ವಿಶ್ವದ ಮೊದಲ ಸುಗಂಧ ದ್ರವ್ಯವಾಗಿದೆ. ಒಂದು ಸುಗಂಧ ದ್ರವ್ಯ ಬಾಟಲಿಯನ್ನು ಅತಿ ಹೆಚ್ಚು ವಜ್ರದಿಂದ ವಿನ್ಯಾಸ ಮಾಡಿರುವುದು ಮೊದಲ ಸುಗಂಧ ದ್ರವ್ಯ.